GMM news Kannada.
ನಮಸ್ಕಾರ. ಮೊದಲನೇದಾಗಿ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರ ಬಂಧುಗಳಿಗೆ ನಮ್ಮ ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕವಾಗಿ, ನನ್ನ ತಲೆಬಾಗಿ ಅವರಿಗೆ ಧನ್ಯವಾದ ಬಯಸ್ತಾ ಇದ್ದೇನೆ. ಏನು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಬಂಗಾರಪೇಟೆ ಮಲ್ಲೇಶಣ್ಣವರು ಜೆಡಿಎಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ ಸುಮಾರು 15 ವರ್ಷಗಳಿಂದ ಆ ಒಂದು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷವನ್ನ ಕಟ್ಟಿ ಎರಡು ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ನಿಂತು ಎರಡು ಬಾರಿ ಅತಿ ಕಡಿಮೆ ಮತಗಳಿಂದ ಸೋತಿರೋದನ್ನ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ನಮ್ಮ ದೇವೇಗೌಡರ ಅಪ್ಪಾಜಿಯವರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈಗ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಣ್ಣವರು ಗಮನಿಸಿ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಮತ್ತು ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಒಂದು ಆಶೀರ್ವಾದದಿಂದ ನಮ್ಮ ಮಲ್ಲೇಶಣ್ಣನವರಿಗೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎನ್ಡಿಎ ಮೈತ್ರಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿ ಇವತ್ತು ಈ ಒಂದು ಎನ್ಡಿಎ ಅಭ್ಯರ್ಥಿಯನ್ನ ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಪಕ್ಷ ಎರಡೂ ಒಂದಾಗಿ ಇವತ್ತು ಎಲ್ಲರೂ ಒಂದು ಆಶೀರ್ವಾದವನ್ನ ಮಾಡಿ ಈ ಒಂದು ಕೋಲಾರದಲ್ಲಿ ಒಂದು ಇತಿಹಾಸ ಉಳಿತಕ್ಕಂಥ ಒಂದು ಫಲಿತಾಂಶವನ್ನ ಕೊಟ್ಟಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಏನಿವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರ 18 ಲೋಕಸಭಾ ಕ್ಷೇತ್ರಗಳಲ್ಲಿ ಎರಡೇ ಬಾರಿ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಒಂದು 1984ರಲ್ಲಿ ಡಾಕ್ಟರ್ ವೆಂಕಟೇಶ್ ಅನ್ನೋರು ಗೆದ್ದಿದ್ರು. ಅದಾದ ಮೇಲೆ 2024ರಲ್ಲಿ ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಮತ್ತು ಎನ್ಡಿಎ ಅಭ್ಯರ್ಥಿ ಆದಂಥ ಮಲ್ಲೇಶ್ ಅಣ್ಣವರು ಗೆದ್ದಿದ್ದಾರೆ. ಈ ಒಂದು ಗೆದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಈ ಒಂದು ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆ, ನೀರಾವರಿ ಸಮಸ್ಯೆ ಮತ್ತು ಈ ರಾಜ್ಯದಲ್ಲಿ ರೈತರು ಅನುಭವಿಸಿರ್ತಕ್ಕಂಥ ಕಷ್ಟಗಳನ್ನ ಇವತ್ತು ನಮ್ಮ ಪಕ್ಷದ ವರಿಷ್ಠರಾದಂಥ ದೇವೇಗೌಡರು ಮತ್ತು ಕುಮಾರಣ್ಣವರ ಒಂದು ಆಶೀರ್ವಾದದಿಂದ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಅವರ ಒಂದು ಸಹಕಾರ, ಅವರ ಒಂದು ಆಶೀರ್ವಾದದಿಂದ ಈ ಒಂದು ಕರ್ನಾಟಕ ರಾಜ್ಯ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನಗಳನ್ನು ತಂದು ಈ ಒಂದು ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆನ ಪ್ರಾಮಾಣಿಕತೆಯಿಂದ ನಮ್ಮ ಸಂಸದರು, ನಾವು ಇವತ್ತು ಕೇಂದ್ರದಲ್ಲಿ ಸಚಿವರಾಗಿರ್ತಕ್ಕಂಥ ನಮ್ಮ ಕುಮಾರಣ್ಣರು ಮತ್ತು ನಮ್ಮ ಅಪ್ಪಾಜಿಯವರು ಎಲ್ಲರೂ ಸೇರಿ ಈ ರಾಜ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ನಾವು ಎಲ್ಲ ರೀತಿ ಸಹಕಾರವನ್ನು ಈ ರಾಜ್ಯಕ್ಕೆ ಕೊಡ್ತಕ್ಕಂಥದ್ದು ಒಂದು ತೀರ್ಮಾನ ಮಾಡಿದಿರಿ. ಈ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ, ವಿಶೇಷವಾಗಿ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ನಾನು ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ. ಇವತ್ತು ಶಿಡ್ಲಘಟ್ಟ ಶಾಸಕರು ರವಿ ಅಣ್ಣ ಅವ್ರನ್ನ ಮಾತಾಡೋಕ್ಕೆ ಅಂತ ಹೇಳಿದ್ರೆ ಅಣ್ಣ ಅವರು ದೊಡ್ಡ ಪ್ರೋಗ್ರಾಮೇ ಫಿಕ್ಸ್ ಮಾಡಿಬಿಡ್ತಾರೆ. ಬರೀ ನಿಮ್ಮನ್ನು ಮಾತ್ರ ಮಾತಾಡ್ಕೊಂಡು ಹೋಗಿ ನಿಮಗೆ ಧನ್ಯವಾದಗಳು ಹೇಳಬೇಕು ಅಂತ ಬಂದಿದ್ದು ನಾನು. ಆದರೆ ಇವಾಗ ಏನಾಗಿದೆ ಅಂದರೆ, ಶಿಡ್ಲಘಟ್ಟ ಕ್ಷೇತ್ರದ JDS ಮತ್ತು BJP ಮುಖಂಡರು ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಎಲ್ಲರಿಗೂ ಧನ್ಯವಾದಗಳು ಮತ್ತು ರವಿ ಅಣ್ಣರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಕುಮಾರಸ್ವಾಮಿ ಅವರು ಮತ್ತು ದೇವೇಗೌಡರು ಅಪ್ಪಾಜಿ ಅವರು ಮತ್ತು BJP ನಾಯಕರು ಏನು ನನ್ನನ್ನು ಕ್ಯಾಂಡಿಡೇಟ್ ಆಗಿ ಮಾಡಿದ್ರು, ನನಗೆ ಒಂದು ಭಯ ಇತ್ತು. 2 ಎಲೆಕ್ಷನ್ ಫೇಸ್ ಮಾಡಿದ್ದೀನಿ, ಆರನೇ ವರ್ಷದಲ್ಲಿ ಮೂರನೇ ಎಲೆಕ್ಷನ್ ಹೆಂಗೆ ಫೇಸ್ ಮಾಡೋದು ಅಂತ. ಬಟ್ ಧೈರ್ಯ ತುಂಬಿದ್ರು JDS ಪಕ್ಷದ ಮತ್ತು BJP ಪಕ್ಷದ ಎಲ್ಲ MLAಗಳಾದರೂ ಆಗಲಿ ಮತ್ತು MLA candidates ಆದರೂ ಆಗಲಿ ಒಂದು ಧೈರ್ಯ ತುಂಬಿ ಮತ್ತು ದೊಡ್ಡವರು ಅಪ್ಪಾಜಿಯವರು ಮತ್ತು ಕುಮಾರಣ್ಣ ಇಬ್ಬರು ಈ ಎಲೆಕ್ಷನ್ ಗೆಲ್ಲೇ ಗೆಲ್ಲಬೇಕು, ನಾವು NDA ಅಭ್ಯರ್ಥಿ ಕೋಲಾರಲ್ಲಿ ಗೆಲ್ಲೇ ಗೆಲ್ಲಬೇಕು ಅಂತ ಒಂದು ಏನೋ ಒಂದು ಭರವಸೆ ನನ್ನ ಮೇಲೆ ಇಟ್ಕೊಂಡು ಕೊಟ್ಟರು. ಅದನ್ನು ಈಡೇರಿಸೋದಕ್ಕೆ ಇಡೀ 8 ಕ್ಷೇತ್ರದ ಕಾರ್ಯಕರ್ತರಿಗೆ, ಜನತೆಗೆ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಕೊಡ್ತಾರೆ ಅಂತ ಹೇಳ್ತಾ ಇದ್ರು. ಆದರೆ ನಾನು ಕುಮಾರಣ್ಣನಿಗೆ ಮತ್ತು ನಿಖಿಲ್ ಅವ್ರಿಗೆ ಇರಿಗೇಷನ್ ತಗೊಳ್ಳಿ, ಬಯಲುಸೀಮೆ ಜಿಲ್ಲೆ ನಮ್ಮದು, ಇರಿಗೇಷನ್ ತಗೊಂಡ್ರೆ ಇರಿಗೇಷನ್ ಪ್ರಾಜೆಕ್ಟ್ಸ್ ಬೇಗ ಕಂಪ್ಲೀಟ್ ಆಗುತ್ತೆ. ಏನು ಈ 5 ವರ್ಷದಲ್ಲಿ ನಾವು ಏನೋ ಒಂದು ಭರವಸೆ ಕೊಟ್ಟಿದ್ವು ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ, ಆ ನೀರು ತಂದು ಕೊಟ್ಟರೆ ಅದೊಂದು ಚಿರಋಣಿಯಾಗಿರ್ತಾರೆ ಎಲ್ಲರೂ ನಿಮಗೆ ಅಂತ ಹೇಳಿದೆ. ಆದರೆ ಮೋದಿ ಅವರು ಬೇರೆ ಯೋಚನೆ ಇತ್ತು, ಅವ್ರಿಗೆ ಹೆವಿ ಇಂಡಸ್ಟ್ರೀಸ್ ಮತ್ತು ಸ್ಟೀಲ್ ಖಾತೆ ಕೊಟ್ಟಿದ್ದಾರೆ. ಅದು ಏನು ಕಡಿಮೆ ಇದೇನಲ್ಲ, ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಈಸಿ ಆಗುತ್ತೆ. ಆ ಏನೋ ಒಂದು ಪೋರ್ಟ್ಫೋಲಿಯೋ ಕೊಟ್ಟಿದ್ದಾರೆ. ಬಟ್ ಅದಾದರೆ ನಾವು ನೀರಾವರಿ ಮತ್ತು ಕೃಷಿಗೆ ಅವರು ಒತ್ತು ಕೊಡ್ತೀನಿ ಅಂತ ಅವತ್ತೇ ಹೇಳಿದ್ದಾರೆ.
ಸೋಮವಾರ ಸಾಯಂಕಾಲ ಖಾತೆಗಳ ಹಂಚಿಕೆ ಮಾಡಿದ್ರು. ಸೋಮವಾರ ಸಾಯಂಕಾಲನೇ ಸೆಕ್ರೆಟರಿ ಮತ್ತು ಹೆವಿ ಇಂಡಸ್ಟ್ರಿ ಸೆಕ್ರೆಟರಿ ಮತ್ತು ಅಡಿಷನಲ್ ಸೆಕ್ರೆಟರಿ ಇಬ್ಬರು ಬಂದಿದ್ರು. ಕುಮಾರಣ್ಣ ಒಂದೇ ಹೇಳಿದ್ರು, ನಮ್ಮ ಹೊಸ ಸಂಸದರು ಇವರು ನನ್ನ ಜೊತೆ ಆಯ್ಕೆ ಆಗಿದ್ದಾರೆ, ಅವ್ರು ಏನೇನು ಕೆಲಸಗಳು ಕೇಳ್ತಾರೋ ದಯವಿಟ್ಟು ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಕುಮಾರಣ್ಣನ ಮಾತಾಡಿದ್ಮೇಲೆ ಬರೀ 5 ನಿಮಿಷ ನಾನು ಮಾತಾಡಿದ್ರು ಅವರು. ನಾನು ಇವತ್ತೇ ಹೇಳಿದ್ದು, KGF ಅಲ್ಲಿ 2,500 ಎಕರೆ ಇದೆ BGMLದು. ಅಲ್ಲಿ ನೀವು ಹೆವಿ ಇಂಡಸ್ಟ್ರೀಸ್ ಒಂದು ಯಾವುದಾದ್ರೂ ಒಂದು ಎರಡು ಇಂಡಸ್ಟ್ರಿ ಹಾಕಬೇಕಾಗುತ್ತೆ. ನೀವಿಲ್ಲ ಅಂದ್ರೂ ಪ್ರೈವೇಟ್ ಇಂಡಸ್ಟ್ರೀಸ್ ಹತ್ರ ಹಾಕಿದ್ರೆ ಸುಮಾರು 30,000 ಜನ ಕೋಲಾರ, KGF ಮತ್ತು ಬಂಗಾರಪೇಟೆಯಿಂದ ಕೆಲಸ ಮಾಡೋಕೆ ಹೋಗ್ತಾ ಇದ್ದಾರೆ ಬೆಂಗಳೂರಿಗೆ. ಅದು ಸ್ಟಾಪ್ ಮಾಡಬೇಕಂದ್ರೆ ಅಲ್ಲಿ ಒಂದೆರಡು ಮೂರು ಇಂಡಸ್ಟ್ರೀಸ್ ಹಾಕಬೇಕು ಅಂತ ಹೇಳಿದೆ. ಅದ್ರ ಜೊತೆ ಏನು ಈ ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಮಾಡ್ತಾ ಇದ್ದಾರೆ, ಅದನ್ನು ಪ್ರಸ್ತಾಪ ಮಾಡಿದೆ. ಅವ್ರು ಇದ್ಕೊಂಡು ಅದು ರೈಲ್ವೆ ಡಿಪಾರ್ಟ್ಮೆಂಟ್, ರೈಲ್ವೆ ಮಿನಿಸ್ಟ್ರಿಗೆ ಬರುತ್ತೆ ಅಂದರು. ರೈಲ್ವೆ ಮಿನಿಸ್ಟ್ರಿಗೆ ಬಂದ್ರೇನು ನಿಮ್ಮ ಸಹಕಾರ ಬೇಕಾಗುತ್ತೆ, ಯಾಕಂದರೆ ಅದು 2018ರಲ್ಲಿ ಮಾಡಿದ್ದು, ಅದಾದಮೇಲೆ ಅದು ಏನೇನಾಗಿದೆ ಅಂತ ನಮಗೂ ಗೊತ್ತಿಲ್ಲ, ಯಾಕಂದ್ರೆ ನಾವು ಇನ್ನೂ ಅಫಿಷಿಯಲ್ ಆಗಿ ನಾವೇನು ಚಾರ್ಜ್ ತೊಗೊಂಡಿಲ್ಲ ಅಂದಾಗ ಅಲ್ಲಿ ಏನು ಸುಮಾರು 315 ಎಕರೆ ಮಾರ್ಕ್ ಮಾಡಿದಾರೋ, ಅಕಸ್ಮಾತ್ ಅದು ರೈಲ್ವೆ ಇಂಡಸ್ಟ್ರಿ ಆಗಲಿಲ್ಲ ಅಂದರೆ ಬೇರೆ ಯಾರಾದರೂ ಹಾಕಬೇಕು ಅಂತ ಕೇಳಿದಾಗ ಅದಕ್ಕೂ ಒಪ್ಪಿಗೆ ಕೊಟ್ಟರು. ನೀರಾವರಿ ಯೋಜನೆಗಳಿಗೆ ಬಂದಾಗ ಅದು ರವಿಯಣ್ಣ ಸ್ವಲ್ಪ ಜಾಸ್ತಿ ಒತ್ತು ಕೊಡಬೇಕಾಗುತ್ತೆ. ಯಾಕಂದರೆ ಅಪ್ಪಾಜಿಯವ್ರ ಜೊತೆ ಬಹಳ ಒಳ್ಳೆ ಸಂಬಂಧ ಇದೆ. ಅವ್ರಿಗೆ ಎಷ್ಟು ಒತ್ತಡ ಹಾಕ್ತಾರೋ ಅಷ್ಟು ಒತ್ತಡ ಅವರು ಕುಮಾರಣ್ಣನ ಮೇಲೆ ಹಾಕ್ತಾರೆ, ಕುಮಾರಣ್ಣ ನನ್ನ ಮೇಲೆ ಹಾಕ್ತಾರೆ. ಇದು ಒಂದು ಚೈನ್ ರಿಯಾಕ್ಷನ್. ದಯವಿಟ್ಟು ನೀವು ಒತ್ತಡ ದೊಡ್ಡವ್ರ ಮೇಲೆ ಹಾಕ್ಬೇಕಾಗುತ್ತೆ ಈ ನೀರಾವರಿ ಯೋಜನೆಗಳಿಗೆ. ಯಾಕಂದ್ರೆ ಕುಮಾರಣ್ಣ ಕೈಯಲ್ಲಿದ್ರೆ ಏನೋ ನಾವೇ, ನೀವಿಲ್ಲದೆ ಇದ್ರೂ ನಾವೇ ಅಲ್ಲಿ ದಿನ ಡೆಲ್ಲಿಯಲ್ಲಿ ಕೂತ್ಕೊಂಡು ನಾವೇ ಒತ್ತಡ ಹಾಕ್ಬೋದಾಗಿತ್ತು. ಬಟ್ ಇದು ಬೇರೆ ಮಿನಿಸ್ಟ್ರಿ ಆಗೋದಕ್ಕೆ ಇವಾಗ ನೀವು ಸ್ವಲ್ಪ ಜಾಸ್ತಿ ಕೆಲಸ ಮಾಡಬೇಕಾಗುತ್ತೆ. ನನ್ನ ಜೊತೆ ತಿಂಗಳಿಗೋ 2 ತಿಂಗಳಿಗೋ ಒಂದು 2-3 ಸತಿ ನನ್ನ ಜೊತೆ ನೀವು ಡೆಲ್ಲಿಯಲ್ಲಿ ಇರಬೇಕಾಗುತ್ತೆ ಈ ವಿಚಾರದಲ್ಲಿ. ಬಟ್ ನಾನು ಹೇಳೋದೊಂದು, ಈ 5 ವರ್ಷ ಏನು ಅವಧಿ ಜನತೆ ನನಗೆ ಕೊಟ್ಟಿದೆಯೋ ಅದು ಕೆಲಸ ಮಾಡೋಕ್ಕೆ ಸಿದ್ಧವಾಗಿದ್ದೀನಿ. ಅದ್ರ ಜೊತೆ ಏನು ರವಿ ಅಣ್ಣ ಆದರೂ ಆಗಲಿ, ಮುಳಬಾಗಿಲಲ್ಲಿ ಸಮೃದ್ಧಿ ಮಂಜುನಾಥ್ ಅವರಾದ್ರಾಗಲಿ, ಶ್ರೀನಿವಾಸಪುರದ ವೆಂಕಟೇಶ್ವರ ರೆಡ್ಡಿ ಅವರಾಗಲಿ, 3 ಜನ ಸಹಕಾರ ಕೊಡ್ತೀನಿ ಅಂತ ಏನೋ ಒಂದು ಭರವಸೆ ನನಗೆ ಕೊಟ್ಟಿದ್ದಾರೆ. ಅದ್ರ ಜೊತೆ BJP ಅವರು ಯಾರ್ಯಾರು MLA candidates ಆಗಿದ್ರು ಅವರು ನನಗೊಂದು ಭರವಸೆ ಕೊಟ್ಟಿದ್ದಾರೆ. ಯಾವಾಗ ಹೇಳಿದ್ರೆ ನಿನ್ನ ಜೊತೆ ನಾವು ಡೆಲ್ಲಿಗೆ ಬರೋಕ್ಕೆ ರೆಡಿಯಾಗಿದ್ದೀವಿ ಅಂತ. ಇವತ್ತು ಬೆಳಿಗ್ಗೆನೂ ಸಂಪಂಗಿ ಅವರು ಕ್ಷೇತ್ರದ ಕಾರ್ಯಕರ್ತರ ಮತ್ತು ಮುಖಂಡರು ಕರ್ಕೊಂಡು ಬಂದಿದ್ರು. ಅಲ್ಲಿ ಒಂದು ವಿಚಾರ ಮಾತಾಡ್ತಾ ಇರುವಾಗ ಅವರು ಹೇಳಿದರು, ಏನಾದರೂ ಆಗಲಿ ಒಂದು ದೊಡ್ಡ ಇಂಡಸ್ಟ್ರೀಸ್ ತಂದು ಹಾಕಿದ್ರೆ ಬಂಗಾರಪೇಟೆ ಮತ್ತು KGF ಕ್ಷೇತ್ರದ ಜನತೆಗೆ ಒಳ್ಳೇದಾಗುತ್ತೆ ಅಂತ.
ಕೋಲಾರಲ್ಲಿ ಆಲ್ರೆಡಿ ವಿಸ್ಟ್ರಾನ್ ಕಂಪನಿ ಬಂದಿದೆ, ಮತ್ತೆ ಹೋಂಡಾ ಕಂಪನಿ ಬಂದಿದೆ, ಮಹೀಂದ್ರ ಏರೋಸ್ಪೇಸ್ ಬಂದಿದೆ, ಸ್ಕ್ಯಾನಿಯಾ ಬಂದಿದೆ. ಬಟ್ ಅಲ್ಲೊಂದು ಕೊರತೆ ಇದೆ, ಲೋಕಲ್ ಜನಕ್ಕೆ ಅಲ್ಲಿ ಕೆಲಸ ಕೊಡ್ತಾ ಇಲ್ಲ ಅಂತ. ಅದು ವಿಚಾರನೂ ನಾನು ಮುಂದಿನ ದಿನದಲ್ಲಿ ಮಾತಾಡಬೇಕಾಗುತ್ತೆ. ಯಾಕಂದ್ರೆ ನಾವು ಸ್ವೇರಿಂಗ್ ಇನ್ ತಗೊಳ್ಳೋವರೆಗೂ ನಮಗೆ ಅಧಿಕಾರ ಇರಲ್ಲ. ಯಾಕೆ ನಿನ್ನೆ ಸಾಯಂಕಾಲ DC ಮಾತಾಡ್ತಾ ಇರುವಾಗ ಅನ್ಅಫಿಷಿಯಲ್ ಆಗಿ ನಾನು ನಿಮ್ಗೆ ಬೇಕಾದ್ರೆ ಸಹಾಯ ಮಾಡ್ಬೋದು, ಬಟ್ ಅಫಿಷಿಯಲ್ ಆಗಿ ಲೆಟರ್ ಬಂದ ಮೇಲೆ ನಾನು ನಿಮಗೆ ದಿಶಾ ಮೀಟಿಂಗ್ ಅಂತ ಏನೋ ಒಂದು ಇದೆಯೋ ಅದು ನೀವು ಹೆಡ್ ಮಾಡಬೇಕಾಗುತ್ತೆ. ಅದರಲ್ಲಿ ಎಲ್ಲ ಮಾಹಿತಿ ಸಿಗುತ್ತೆ ನಿಮಗೆ. ಆದರೆ ಬೇರೆ ಮಾಹಿತಿ ಎಲ್ಲ ಇನ್ನೊಂದು 2-3 ದಿನದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನೋ ಒಂದು DC ಮತ್ತು SP ಅವರು ಸಹಕಾರ ಇದ್ದರೆ ಕೆಲಸಗಳು ಬೇಗ ಆಗುತ್ತೆ ಅಂತ ನನಗೊಂದು ಅನಿಸಿಕೆ ಇದೆ. ಅಲ್ಲಿ ನಮ್ಮ ಕೋಲಾರ DC ಮಾತಾಡಿದ್ವಿ, ಬಟ್ ಇಲ್ಲಿ ಅಣ್ಣ ಜೊತೆ ಯಾವಾಗಲಾದ್ರೂ ಒಂದ್ಸತಿ ನಾಳೆ ನಾಡಿದ್ದು ಯಾವಾಗಲಾದ್ರೂ ಟೈಮ್ ಸಿಕ್ಕಿದಾಗ ಚಿಕ್ಕಬಳ್ಳಾಪುರ DCನ ಮತ್ತು SP ಮಾತಾಡಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಏನು ಪ್ರಪೋಸಲ್ಸ್ ನಡೆಯುತ್ತೋ DC ಮುಖಾಂತರನೇ ಹೋಗ್ಬೇಕಾಗುತ್ತೆ. ಇವೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ದಯವಿಟ್ಟು ಮುಖಂಡರು ಮತ್ತು ನಾಯಕರು ನಮಗೆ ಸುಮಾರು ಒಂದು 6 ತಿಂಗಳು ಟೈಮ್ ಕೊಡಬೇಕಾಗುತ್ತೆ. ಯಾಕೆಂದರೆ ಪ್ರಪೋಸಲ್ಸ್ ಕಳಿಸ್ಬೇಕಾಗಿರೋದು DC ಆಫೀಸಿಂದ ಹೋಗಿ ಸ್ಟೇಟ್ ಆಫೀಸ್ಗೆ, ಸ್ಟೇಟ್ ಆಫೀಸಿಂದ ಸೆಂಟ್ರಲ್ಗೆ ಹೋಗ್ಬೇಕಾಗುತ್ತೆ. ಆ ಮಾಹಿತಿ ಎಲ್ಲ ತಿಳ್ಕೊಂಡು ಮಾಡಬೇಕಾಗುತ್ತೆ. ನಮಗೂ ಒಂದು 6 ತಿಂಗಳು ಟೈಮ್ ಬೇಕಾಗುತ್ತೆ. ಬಟ್ ನಿಷ್ಠಾ ಉದ್ಯೋಗ ಮತ್ತು ನೀರು ಇವೆರಡೂ ಮುಖ್ಯವಾಗಿದೆ. ಇದು ಬಿಟ್ಟು ಪತ್ರಿಕಾ ಮಾಧ್ಯಮದವರು ನೀವು ನಮಗೆ ಒಂದ್ಸಲ ಒಂದೊಂದು ಕಡೆ ಸಲಹೆ ಕೊಡಬೇಕಾಗುತ್ತೆ. ಈ ವಿಚಾರನ ತಗೋಬೇಕಾಗುತ್ತೆ, ನೀವು ಇದನ್ನ ನೋಡಬೇಕಾಗುತ್ತೆ ಅಂತ ಹೇಳಿದ್ರೆ, ಯಾಕಂದ್ರೆ ಎಲ್ಲ ಟೈಮು ನಾನು ಕರೆಕ್ಟ್ ಇರಲ್ಲ, ಎಲ್ಲ ಒಂದ್ ಕಡೆ ನಾನು ಎಡುತ್ತಾ ಇರ್ತೀನಿ. ಪತ್ರ ಮಾಧ್ಯಮ ನೀವು ಸ್ವಲ್ಪ ನಮಗೆ ಸೂಚನೆ ಕೊಟ್ಟರೆ ಇದನ್ನ ಹಿಂಗೆ ಮಾಡಿದ್ರೆ ಆಗುತ್ತೆ ನೋಡಿ ಅಂತ. ಅದಕ್ಕೆ ನೀವು ನಾನೇನು ನೀವು ಫೋನ್ ಮಾಡಿದ ತಕ್ಷಣ ನಾನು ಎತ್ತಲ್ಲ ಅಂತಲ್ಲ, ದಯವಿಟ್ಟು ನಿಮ್ಮ ಸಲಹೆಗಳು ನಾನು ಇಂಪಾರ್ಟೆನ್ಸ್ ತೊಗೊಳ್ತೀನಿ, ನೀವು ನಮಗೆ ಸಲಹೆಗಳು ಕೊಡಬೇಕಾಗುತ್ತೆ ಅಂತ ಹೇಳ್ತೀನಿ. ಇನ್ನು ಹಿರಿಯರಿಲ್ಲಿದ್ದಾರೆ, ಸ್ಟೇಜ್ ಉಪಯೋಗ ಆಗುತ್ತೆ. ಯಾಕಂದರೆ ರಾಜಕೀಯವಾಗಿ ನಾವು 6 ವರ್ಷದಿಂದ ನಾನು ರಾಜಕೀಯ ಮಾಡ್ತಾ ಇದ್ದೀನಿ, ಬಟ್ ಅಧಿಕಾರ ನೋಡಿರೋರು ಮತ್ತು ಅಧಿಕಾರದಲ್ಲಿರೋರು ಅವ್ರಿಗೆ ಗೊತ್ತಿರುತ್ತೆ ಎಲ್ಲಿ ಲೋಪದೋಷಗಳಿರುತ್ತೆ, ಎಲ್ಲಿ ಆಗುತ್ತೆ ಅಂತ. ಅದಕ್ಕೆ ನೀವು ನಿಮ್ಮ ಸಹಕಾರನೂ ಬೇಕಾಗುತ್ತಣ್ಣ, ಬರೀ ಇಲ್ಲೇ ಅಲ್ಲ, ಎಲ್ಲ 8 ಕ್ಷೇತ್ರದ ಜನತೆಯಲ್ಲಿ ಕ್ಷೇತ್ರದಲ್ಲಿ ಅಂತ ಹೇಳಕ್ ಇಷ್ಟ.
ಒಂದು ಸಭೆಯ ಸಂದರ್ಭದಲ್ಲಿ ಬಯಲಿಸೀಮೆ ಬಗ್ಗೆ ಅವ್ರು ಮಾತಾಡಿದ್ರು. ಏನಿವತ್ತು ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಇದು ಬಯಲುಸೀಮೆಗೆ ಸೇರಿರ್ತಕ್ಕಂಥ ಪ್ರದೇಶವಾಗಿರೋದ್ರಿಂದ ಈ ಭಾಗದಲ್ಲಿ 4 ಜನ ಲೋಕಸಭಾ ಸದಸ್ಯರನ್ನ ನಾವು ಗೆಲ್ಸ್ಕೊಂಡು ಈ ದೇಶದ ಪ್ರಧಾನಮಂತ್ರಿಗಳ ಮುಂದೆ ಹೋಗಿ ನಾವು ಶಾಶ್ವತ ನೀರಾವರಿಯನ್ನು ಕೊಡ್ಬೇಕಂತ ನಾವು ಮೋದಿಯವರ ಮುಂದೆ ಹೋಗಿ ಈ ಒಂದು ಕುಡಿಯೋ ನೀರನ್ನ, ಶಾಶ್ವತ ನೀರನ್ನ ತರ್ತಕ್ಕಂಥ ನಮ್ಗೆ ಅವಕಾಶ ಇದೆ ಅಂತ ದೇವೇಗೌಡರು ಮಾತಾಡಿದ್ದಾರೆ. ಅದರ ಒಂದು ಮುಂದುವರೆದ ಭಾಗ ನಮ್ಮ ಗುರಿ ಇರ್ತಕ್ಕಂಥದ್ದು ಬಯಲುಸೀಮೆಗೆ ಶಾಶ್ವತವಾಗಿ ನೀರು ತರಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಾವು ಈ ಒಂದು ರಾಜಕಾರಣ ಮಾಡ್ತಾ ಇರೋದು. ಯಾವುದೇ ಕಾರಣಕ್ಕೂ ಈ ಒಂದು ಸಂದರ್ಭದಲ್ಲಿ ನಮಗೆ ಸಿಕ್ಕಿರೋಂಥ ಅವಕಾಶವನ್ನ ನಮ್ಮ ಪಕ್ಷದ ವರಿಷ್ಠರ ಒಂದು ಆಶೀರ್ವಾದ, ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಅವರ ಒಂದು ಆಶೀರ್ವಾದದಿಂದ ಈ ಬಯಲುಸೀಮೆಗೆ ಶಾಶ್ವತವಾಗಿ ಕುಡಿಯೋ ನೀರು ತರ್ತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ನಾವು ಮಾಡ್ತೀವಿ. ಈಗಾಗಲೇ ನಮ್ಮ ವರಿಷ್ಠರ ಬಗ್ಗೆ, ನಮ್ಮ ವರಿಷ್ಠರ ಜೊತೆಯಲ್ಲಿ ಈ ಒಂದು ಬಯಲುಸೀಮೆಯ ಬಗ್ಗೆ ಬಹಳಷ್ಟು ಸಲ ನಾನು ಮಾತಾಡಿ ಗಮನದಲ್ಲಿ ಮಡಗಿದ್ದೀರಿ. ಏನು ಜುಲೈನಲ್ಲಿ ಪಾರ್ಲಿಮೆಂಟು ಪ್ರಾರಂಭ ಆಗ್ತದೆ. ಆ ಸಂದರ್ಭದಲ್ಲಿ ನಮ್ಮ ಲೋಕಸಭಾ ಸದಸ್ಯರುಗಳು, ನಮ್ಮ ಕೇಂದ್ರ ಸಚಿವರು ಕುಮಾರಣ್ಣವರು, ಈ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು, ಎಲ್ಲ ಈ ರಾಜ್ಯದ ಎಲ್ಲ ಸಂಸದರು, ನಮ್ಮ NDA ಸಂಸದರು ಹೋಗಿ ನಮ್ಮ ಕರ್ನಾಟಕಕ್ಕೆ ಶಾಶ್ವತ ನೀರು ತರ್ತಕ್ಕಂಥ ಕೆಲಸ ಮೊದಲನೇ ಆದ್ಯತೆಯನ್ನು ನಾವು ಕೊಡ್ತೀರಿ ಅಂತ ನನ್ನ ಈ ತಮ್ಮ ಗಮನದಲ್ಲೇ ನಾನು ಬಯಸ್ತಾ ಇದ್ದೀನಿ.